ಹಬ್ಬವನ್ನ ಮಾಡಬೇಕು ಅನ್ನುವಂಥದ್ದು ಒಂದು ಉದ್ದೇಶ, ಒಗ್ಗಟ್ಟನ್ನ ಮೆರೆಸಬೇಕು ಅನ್ನುವ ಒಂದು ಉದ್ದೇಶ.
ಬಾಗಲಕೋಟೆ ಜಿಲ್ಲಾ ಪೊಲೀಸ್ ನೇತೃತ್ವದಲ್ಲಿ ಗೌರಿ ಗಣೇಶ ಹಬ್ಬದ ಶಾಂತಿ ಪಾಲನಾ ಸಭೆ ನಡೆಯಿತು. ನಗರದ ಡಿವೈಎಸ್ಪಿ ಕಚೇರಿಯ ಆವರಣದಲ್ಲಿ ನಡೆದ ಸಭೆಯಲ್ಲಿ ಶಾಂತಿ ಪಾಲನಾ ಸಭೆಯಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ದರು. ಈ ಬಾರಿ ಶಾಂತಿಯುತವಾಗಿ ಗೌರಿ ಗಣೇಶ ಹಬ್ಬವನ್ನು ಆಚರಿಸುವಂತೆ ಪೊಲೀಸ್ ಅಧಿಕಾರಿಗಳು ಕರೆ ನೀಡಿದರು. ವರದಿ ಭರತೇಶ್ ಪಾಣಕನವರ್, ಜಮಖಂಡಿ.
ಹಬ್ಬವನ್ನ ನೀವೆಲ್ಲ ಒಟ್ಟಿಗೆ ಕೂಡಿ ಮಾಡ್ತಿದ್ದೀರಿ. ಇಲ್ಲಿ ನನ್ನ ಒಂದು ಆ, ಆ, ಏನು ಮ್, ಅನಿಸಿಕೆ ಅಥವಾ ವಿನಂತಿ ಏನು ಅಂತಂದ್ರೆ, ಇಲ್ಲಿ ಮೇಲೆ ಕುಳಿತಿರುವಂತ ಎಲ್ಲ ಅಧಿಕಾರಿಗಳದ್ದು ಅಂದ್ರೆ ನನ್ನ ನನ್ನನ್ನೊಟ್ಟಿಗೆ ಸೇರಿಸ್ಕೊಂಡು ಮುಂದಿನ ಹದಿನೈದು ದಿನ.
ಗಜಾನನ ಉತ್ಸವ ಆಚರಣೆ ಮಾಡ್ತಾ ಬಂದಿದ್ದೀವಿ. ಈ ವರ್ಷ, ಹೋದ ವರ್ಷ ಬಹಳ ಚೆನ್ನಾಗಿ ಮಹಾಮಂಡಳ ವತಿಯಿಂದ ಪ್ರತಿಯೊಂದು ಕಾರ್ಯಕ್ರಮ ಆಯೋಜನೆ ಮಾಡುವಂಥದ್ದಾಗಲಿ, ಮೆರವಣಿಗೆ ಸಂದರ್ಭದಲ್ಲಿ ತಮ್ಮದೆಲ್ಲ ಸಹಕಾರ, ಶಾಂತಿ ಪಾಲನೆಗೆ ಸಹ ಏನೇನು ಕ್ರಮನ ನಾವು ಕೈಗೊಂಡಿದ್ದೀವಿ ಅದಕ್ಕೆ ತಕ್ಕಂತೆ ತಾವೆಲ್ಲ ಸಹಕಾರ ನೀಡಿದ್ದೀರಿ. ಅದೇ ರೀತಿ ಈ ವರ್ಷನೂ ಕೂಡ ಆ, ಪ್ರತಿಷ್ಠಾಪನೆ ದಿನದಿಂದ ವಿಸರ್ಜನೆ ದಿನವರೆಗೂ ತಾವೆಲ್ಲರೂ ನಮ್ಮೊಟ್ಟಿಗೆ ಸಹಕಾರ ಕೊಡಬೇಕು. ಏನು ನಾವು ಸೂಚನೆ ನೀಡಿರ್ತೀವಿ, ಪ್ರತಿಯೊಂದು ಪೆಂಡಲ್ ಹಾಕೋದಾಗ್ಲಿ, ಅಲ್ಲಿ ಬೆಳಕಿನ ವ್ಯವಸ್ಥೆ ಮಾಡ್ಕೊಳ್ಳೋದಾಗ್ಲಿ, ಆ ಗಣಪತಿಯ ಮೂರ್ತಿಯ ರಕ್ಷಣಾ ಕ- ಕಾರ್ಯಕ್ಕೆ ಸಂಬಂಧಪಟ್ಟಂತೆ ತಾವು ನಮ್ಮವರೊಟ್ಟಿಗೆ, ಅಂದ್ರೆ ನಾವು ಸಿಬ್ಬಂದಿ ನೇಮಕ ಮಾಡಿರ್ತೀವಿ ಅವರೊಟ್ಟಿಗೆ ತಾವು ಕೂಡ ಇರ್ತಕ್ಕದ್ದು. ಪ್ರತಿದಿನ ಈ ಪ್ರತಿಷ್ಠಾಪನೆ ದಿನದಿಂದ ಪ್ರತಿದಿನ ಸಾಯಂಕಾಲ ಸ- ತಾವು ಏನಾದ್ರು ಕಾರ್ಯಕ್ರಮ ಮಾಡ್ತಾ ಇರ್ತೀರಿ. ಆ ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಆ, ಮಹಿಳೆಯರು ಮತ್ತು ಮಕ್ಕಳು ಈ ಗಣಪತಿಯ ಪ್ರತಿಷ್ಠಾಪನಾ ಸ್ಥಳಕ್ಕೆ ಬರುವ.
ಇರ್ತಕ್ಕಂಥ ಸಭೆ ಸಾಗ್ತಾ ಬಂದಿದೆ. ಗಣೇಶ ಹಬ್ಬವನ್ನ ಬೇರೆ ಬೇರೆ ಕಾರಣಕ್ಕೆಲ್ಲ ಆಚರಣೆ ಮಾಡ್ತಕ್ಕಂಥದ್ನೆಲ್ಲ ನೀವೆಲ್ಲ ಹೇಳಿದ್ರಿ. ಇದೆಲ್ಲದಕ್ಕಿಂತಲೂ ನಮ್ಮ ಸಂಸ್ಕೃತಿಯಲ್ಲಿ ಗಣೇಶ ಹಬ್ಬವನ್ನು ಆಚರಣೆ ಮಾಡೋದು ಒಂದು ಒಗ್ಗಟ್ಟು, ನಮ್ಮ ರಾಷ್ಟ್ರ ನಾಯಕರು ಹಾಕೊಟ್ಟಿರ್ತಕ್ಕಂಥ ಆ, ಒಂದು ಹಾದಿಯನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ ಅಂತೇಳಿ ಕೆಲವೊಂದು ವಿಚಾರ ಇದ್ರು. ಇನ್ನೊಂದು ಇಷ್ಟು ವಿಚಾರಗಳೇನಂತ ಹೇಳಿದ್ರೆ, ಆ ವಿಘ್ನ ವಿನಾಯಕನಿಗೆ, ವಿಘ್ನ ನಿವಾರಕನಿಗೆ ನಾವು ನಮ್ಮೆಲ್ಲ ಕೋರಿಕೆಗಳನ್ನ ಹೇಳ್ಕೋಬೇಕು, ಅವನಿಂದ ಆಶೀರ್ವಾದ ಪಡ್ಕೋಬೇಕು, ನಮ್ಮ ಜೀವನವನ್ನ ಚೆನ್ನಾಗಿಟ್ಕೋಬೇಕು, ನಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋಬೇಕು. ಆ ರೀತಿಯಲ್ಲಿ ನಾವು ಅತ್ಯಂತ ಭಕ್ತಿ ಭಾವದಿಂದ, ಶ್ರದ್ಧಾಭಾವದಿಂದ ಆಚರಣೆ ಮಾಡ್ತಕ್ಕಂಥದ್ದು. ಇದು ಇಲ್ಲಿಗೆ ಸ್ಟಾಪ್ ಆಗಬಾರ್ದು, ನಮ್ಮ ಮುಂದಿನ ಪೀಳಿಗೆಯವರು ಸಹ ಮುಂದುವರ್ಸ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗಾಗಿ ಈ ಪದ್ಧತಿಯನ್ನ, ಈ ಪರಂಪರೆಯನ್ನ ಮುಂದಿನ ಪೀಳಿಗೆ ನಾವು ಕೊಂಡೊಯ್ಬೇಕಾಗುತ್ತೆ. ಆ ಒಂದು ಉದ್ದೇಶ ಇಟ್ಕೊಂಡು, ಎರಡನೇದು, ಎಲ್ಲ ಜನರು ಸೇರಿಕೊಂಡು ಅತ್ಯಂತ ಸಾಮರಸ್ಯದಿಂದ ಒಗ್ಗಟ್ಟಿನಿಂದ ಆಚರಣೆ ಮಾಡ್ತಕ್ಕಂಥದ್ದು. ಇದು ಇಲ್ಲಿಗೆ ಸ್ಟಾಪ್ ಆಗಬಾರ್ದು. ಎಷ್ಟೇ ಆಧುನಿಕ ಆಧುನಿಕತೆ ಬೆಳೆದ್ರೂ ಸಹ.